ನಮಸ್ಕಾರ, ನಾನು ಸಮನ್ವಯ ಕಾಶಿ, ನಿರ್ದೇಶಕ, ಸಮನ್ವಯ ಟ್ರಸ್ಟ್. ಇವತ್ತು ಕರ್ನಾಟಕ ಸರ್ಕಾರದ ಮಹತ್ವದ ಕಾರ್ಯಕ್ರಮ, ಪೊಲೀಸ್ ಇಲಾಖೆ ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ಸಜ್ಜಾಗಿದೆ. ಇಡೀ ಕರ್ನಾಟಕದ ತುಂಬೆಲ್ಲ ಇರುವಂತಹ ಪ್ರತಿ ಮನೆಗೆ ಪೊಲೀಸ್ನವರು ಹೋಗಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸುವಂತಹ ಮತ್ತು ಆ ಸಮಸ್ಯೆಗಳನ್ನು ಪರಿಹರಿಸುವಂತಹ ಮೊಟ್ಟ ಮೊದಲ ಕಾರ್ಯಕ್ರಮವನ್ನ, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ಆ, ಉದ್ಘಾಟನೆ ಮಾಡಲಾಯಿತು. ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ನಾಯಕ್ ಸರ್ ಅವರು ಇವತ್ತು ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಶ್ರೀಯುತ ಮಿಥುನ್ ಕುಮಾರ್ ಸಾಹೇಬರು, ಇಬ್ಬರು ಅಡಿಷನಲ್ ಎಸ್ ಪಿಗಳು ಅನಿಲ್ ಕುಮಾರ್ ಭೂಮರೆಡ್ಡಿ ಸರ್ ಅವರು ಮತ್ತು ನಮ್ಮ ಕಾರ್ಯಪ್ಪ ಸರ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದರು. ಹಾಗೆ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಮಾನ್ಯ ಸದಸ್ಯ ಕಾರ್ಯದರ್ಶಿಗಳು ಶ್ರೀಯುತ ಸಂತೋಷ್ ಸರ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದರು. ಇದೊಂದು ಬಹಳ ಅಪರೂಪದ ಜನಸ್ನೇಹಿ, ನಾಗರಿಕ ಸ್ನೇಹಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಪೊಲೀಸರ ಹತ್ರ ಹೋಗ್ಬೇಕು, ಅದು ಪೊಲೀಸರು ನಮ್ಮ ಮನೆಗೆ ಬಂದ್ರು ಅಂತ ಹೇಳಿದ್ರೆ ಏನೋ ಒಂದು ಭಯದ ವಾತಾವರಣ ಇದೆ. ಆ ಭಯದ ವಾತಾವರಣ ಹೋಗ್ಲಿಕ್ಕೆ ಅಥವಾ ಸಾಮಾಜಿಕವಾದ ಸ್ಟಿಗ್ಮಾ ಅಂತ ಕರಿತೀವಿ, ಅದು ಏನಾದ್ರು ಹೋಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದ ಕಾರ್ಯಕ್ರಮವಾಗಿ ಇದು ನಿಲ್ಲಬಹುದು ಅಂತ ಹೇಳಿ ನಾನು ಭಾವಿಸ್ತೇನೆ. ಜನಸ್ನೇಹಿ, ನಾಗರಿಕ ಸ್ನೇಹಿ ಆಗುವಂತಹ ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ಜಿಲ್ಲೆಯ ಈ ಶಿವಮೊಗ್ಗ ನಗರದ ರಾಮಣ್ಣ ಶೆಟ್ಟಿ ಪಾರ್ಕ್ನಲ್ಲಿ ಇವತ್ತು ಅಧಿಕೃತವಾದ ಚಾಲನೆಯನ್ನ ನೀಡಲಾಗಿದೆ. ಇದು ಆ, ಸಾರ್ವಜನಿಕರಲ್ಲಿ ಹೆಚ್ಚು ಬಲವನ್ನ ಕೊಡಬಲ್ಲದು ಮತ್ತು ಸಾರ್ವಜನಿಕರಿಗೆ ಪೊಲೀಸರಿಗೆ ಒಂದು ಸೇತುವೆಯಾಗಿ ಕಾರ್ಯಕ್ರಮ ನಿಲ್ಲಬಹುದು ಅಂತ ಹೇಳಿ ನನ್ನ ಆಶಯ. ಧನ್ಯವಾದಗಳು.
ಕಾರ್ಯಕ್ರಮ ಜೊತೆಯಲ್ಲಿ ಮಾನ್ಯ ಸಂತೋಷ್.
ದಿನಕರ್, ವಿಜಯ್ ವಿಜಯಕುಮಾರ್ ದಿನಕರ್.
ಗತಿ ನೀನೆ ಗಣಪನೆ ಕೈ ಹಿಡಿಯು ಮುನ್ನ, ಶರಣು ಶರಣಯ್ಯ. ಬಾಳೆಲ್ಲ ಬೆಳಗುವ ಬೆನಕ ಬೆನಕ ಏಕದ.
ಪರ ಸಂಬಂಧಗಳನ್ನು ಬೆಸೆಯುವಂತಹ, ಸೌಹಾರ್ದತೆಯ ಸಮಾಜವನ್ನು ನಿರ್ಮಿಸಲು, ಆಗಬಹುದಾದಂತಹ ಅಪರಾಧಗಳನ್ನು ತಡೆಗಟ್ಟಿಸಲು, ಅಪರಾಧಗಳನ್ನು ಪರಿಣಾಮಕಾರಿಯಾಗಿ ಪತ್ತೆ ಮಾಡಲು ಹಾಗೂ ಪೊಲೀಸ್ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ಸಹಭಾಗಿತ್ವವನ್ನು ಹೆಚ್ಚಿಸಲು ಈ ವಿಶೇಷವಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಮನೆ ಮನೆಗೆ ಸಿಬ್ಬಂದಿಗಳು ಭೇಟಿ ಮಾಡುವಂಥದ್ದು, ಬೇರೆ ಇಲಾಖೆಯ ಸಹಾಯವನ್ನು ಕೂಡ, ಆ ಸಮಸ್ಯೆಗಳನ್ನು ಕೂಡ ಪೊಲೀಸರ ಗಮನಕ್ಕೆ ತರಬಹುದಾದಂತಹ ಈ ಸಂದರ್ಭ. ಸಾರ್ವಜನಿಕರಿಗೆ ಕಾನೂನು ಸಲಹೆ, ಸಹಕಾರ, ಬೆಂಬಲ ಮತ್ತು ಸಹಕಾರವನ್ನು ಒದಗಿಸುವಂತಹ ವಿಶೇಷವಾದ ಯೋಜನೆ ಇದು. ಮನೆ ಮನೆಯ ಭೇಟಿ ಎಂದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಪೊಲೀಸರು ಆಲಿಸುವಂತಹ ವಿಶೇಷವಾದ.
ಗೌರವಾನ್ವಿತ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರು ಆಗಿರ್ತಕ್ಕಂಥ ಮಂಜುನಾಥ್ ನಾಯಕ್ ಸಾಹೇಬ್ರೆ, ಹಾಗೆಯೇ ಮತ್ತೊಬ್ಬ ನ್ಯಾಯಾಧೀಶರು ಆಗಿರ್ತಕ್ಕಂಥ ಸಂತೋಷ್ ಸಾಹೇಬ್ರೆ, ನಮ್ಮ ಜಿಲ್ಲೆಯ ಇಬ್ಬರು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾಗಿರ್ತಕ್ಕಂಥ ಅನಿಲ್ ರವರೇ ಮತ್ತು ಕಾರ್ಯಪ್ಪನವರೇ, ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹನುಮಂತಪ್ಪನವರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಶಿವಮೊಗ್ಗ ಜಿಲ್ಲೆಯ ನಾಗರಿಕರುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಪಿ ಡಿ ಜೆ ಸಾಹೇಬರು ಮತ್ತು ನಮ್ಮ ಅನಿಲ್ನವರು ಮಾತಾಡುವಾಗ ಬಹಳ ಸೊಗಸಾಗಿ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮನ ಈ ಸ್ಥಳದಿಂದ ನಾವು ಲಾಂಚ್ ಮಾಡ್ತಾ ಇರೋದಕ್ಕೆ ಸಾಕಷ್ಟು ಹೆಮ್ಮೆ ಇದೆ. ಯಾಕಂದ್ರೆ ಈ ಸ್ಥಳಕ್ಕೆ ಮಹಾತ್ಮ ಗಾಂಧೀಜಿರವರು ಬಂದಿದ್ರು, ಬಾಲಗಂಗಾಧರ.